ಪ್ರೇಮಕ್ಕೆ ಲಾಭದ ಲೇಪ ಬಡಿಬಾರದು ಅದು ಆಗ್ತದೆ ಸುಮ್ಮನೆ ಪರಿಶುದ್ಧ ಪ್ರೇಮ ಎದಿಯೊಳಗೆ ಇತ್ತು ಅಂದ್ರೆ ಅವನಿಗೆ ಸಂತ ಅಂತ ಕರೀತಾರೆ ಇಂಥ ಒಂದು ಪರಿಶುದ್ಧ ಪ್ರೇಮದ ಒಂದು ಎಕ್ಸಾಂಪಲ್ ಎದುರಿಗೆ ಇವತ್ತು ಒರಿಸ್ಸಾದಿಂದ ಬಂದಿದ್ದಾರೆ ಒಬ್ಬರು ಜಲಂಧರ್ ನಾಯಕ್ ಅಂತ ಹೇಳೋರು ಆಪ್ ಉಟ್ಟೇಗೆ ಹಿಂದಿ ಸಮಜ್ ಮ್ಯಾಗ ಆಪ್ ಸ್ನೇಹತಾನೆ ಆಪ್ಕಾ ಬಾರೇಮೇ ಬೋಲರ ಖಡಾ ಹೋಕೆ ಇನ್ಕೋ ನಮಸ್ಕಾರ ಕೀಗಾರ ನಮಸ್ಕಾರ ನಮಸ್ಕಾರ ಹಾಂ ಎಸ್ ಎಸ್ ಉನ್ಕೋ ನಮಸ್ಕಾರ ಹಾಂ ರೈಟ್ ರೈಟ್ ಎಸ್ ಬೈಠಿ ಅಬ್ ಬೈಠಿ ಬೈನ್ಕೋ ಹಿಂದಿ ಭೀ ನೀತಿ ಹಿಂದಿನೂ ಬರೋದಿಲ್ಲ ಅವ್ರಿಗೆ ಅವರು ಒರಿಸ್ಸಾದ ಈ ಗುಡ್ಡುಗಾಡು ಪ್ರದೇಶದ ಜನ ಊರಾಗೇರೋರಲ್ಲ ಅವರು ಗುಡ್ಡುಗಾಡಿನ ಒಂದು ಹಳ್ಳಿ ಗುಮ್ಸಾಹಿ ಅಂತ ಹಳ್ಳಿ ಹೆಸರು ಆ ಹಳ್ಳಿಯವ್ರಿಗಿರೋ ವ್ಯಕ್ತಿ ಜಲಂಧರ್ ನಾಯಕ್ ಅವ್ರ ಹೆಸರು ಒರಿಸ್ಸಾದವರು ಆ ಸಣ್ಣ ಹಳ್ಳಿಯಾಗ ಒಂದು ಕೆಲವೇ ಕೆಲವು ಮನೆಗಳಿತ್ತು ಆ ಊರ ಮಕ್ಕಳು ಸಾಲಿ ಕಲಿಬೇಕಾದ್ರೆ ಪುಲ್ಬಾನಿ ಅನ್ನುವಂಥ ಸುಮಾರು ಆ ಗುಮ್ಸಾಯಿಯಿಂದ ಹತ್ತು ಕಿಲೋಮೀಟರ್ ನಡೆದು ಹೋಗ್ತಿರ್ಬೇಕಾಗ್ತಿತ್ತು ಆಶ್ಚರ್ಯ ಏನು ಅಂದ್ರೆ ಮಕ್ಕಳು ಹತ್ತು ಕಿಲೋಮೀಟರ್ ನಡೆದು ಸಾಲಿ ಕಲಿಬೇಕಾಗಿರೋದ್ರಿಂದ ಎಷ್ಟೋ ಮಕ್ಕಳು ಸಾಲಿ ಬಿಟ್ಟರು ಬಹಳ ಮಂದಿ ತಂದಿ ತಂದೆ ತಾಯಿಗಳು ಊರ ಬಿಟ್ಟರು ಮಕ್ಕಳ ಸಲುವಾಗಿ ಆದ್ರೆ ಜಲಂಧರ್ ನಾಯಕ್ ಊರು ಬಿಡಲಿಲ್ಲ ನಮ್ಮ ಊರ ಮಕ್ಕಳಿಗೆ ದಿವಸ ಸಾಲಿಗೆ ಹೋಗ್ಬೇಕಂತ ತಿಳ್ಕೊಂಡು ಯಾ ಆ ಊರಿಗೆ ದಾರಿ ಸಹಿತ ಇರಲಿಲ್ಲ ಗುಡ್ಡಗಾಡು ಪ್ರದೇಶದ ಗುಡ್ದಾಗ ಹೋಗ್ತಿರ್ಬೇಕಾದ ಹತ್ತು ಕಿಲೋಮೀಟರ್ ನಡ್ಕೊಂಡು ಎರಡು ವರ್ಷಗಳ ಕಾಲ ಪ್ರತಿನಿತ್ಯ ಏಳೆಂಟು ತಾಸು ದಾರಿ ಮಾಡಿ ಎಂಟು ಕಿಲೋಮೀಟರ್ ಒಬ್ಬನೇ ರಸ್ತೆ ಮಾಡಿ ನಾನು ಸಾಲಿಗೆ ಹೋಗ್ಲಿಕ್ಕೆ ನಾವು ಚಲೋ ದಾರಿ ಇದ್ರೆ ಜೆ ಸಿ ಪಿ ಹಾಕಿ ಕೆಡ್ಸಂಬಂದಿ ನಾವೆಲ್ಲ ಎಂಟು ಕಿಲೋಮೀಟರ್ ರಸ್ತೆ ಮಾಡಿ ಮನುಷ್ಯ ಅಂದ್ರ ಸಂತನಾಗಬೇಕಾದ್ರ ಏನು ಹಿಮಾಲಯಕ್ಕೆ ಹೋಗ್ಬೇಕಂತಿಲ್ಲ ಇಲ್ಲ ಮನೆ ಮಠಗಳನ್ನ ಬಿಡ್ಬೇಕಂತ ಇಲ್ಲ ಸಂಸಾರವನ್ನು ಬಿಡ್ಬೇಕಂತಿಲ್ಲ ಎದ್ಯಾಗ ಈ ಜಗತ್ತಿನ ಬಗ್ಗೆ ಪರಿಶುದ್ಧ ಪ್ರೇಮ ಇತ್ತು ಅಂದ್ರೆ ಸಂತ ಆಗ್ತಾನೆ ಒಬ್ಬ ಸಂತ ನೋಡಿ ಎಂಟು ಕಿಲೋಮೀಟರ್ ಒಬ್ಬ ವ್ಯಕ್ತಿ ರಸ್ತೆ ನಿರ್ಮಾಣ ಮಾಡ್ತಾನೆ ಪ್ರತಿನಿತ್ಯ ಯೋಗಿ ಯೋಗಿ ಅಂತ ಕರಿತವಿಲ್ಲ ಯೋಗಿ ಇದರ ಅರ್ಥ ಏನು ಗವಿಗಳಲ್ಲಿ ಕುಂತವರಷ್ಟೇ ಯೋಗಿಗಳಲ್ಲ ತಪಸ್ಸು ಮಾಡದವರಷ್ಟೇ ಯೋಗಿಗಳಲ್ಲ ಯಾರು ಲೋಕಕ್ಕೆ ಉಪಯೋಗಿಯೋ ಅವನೇ ನಿಜವಾದ ಯೋಗಿ ಅಷ್ಟೇ ಅಂಥ ಒಂದು ಲೋಕೋಪಯೋಗಿ ಕೆಲಸ ಮಾಡಿರುವಂಥ